ಭಾರತ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ 25ನೇ ರಾಜ್ಯ ಸಮ್ಮೇಳನದ ನಿಮಿತ್ತವಾಗಿ ಕಲಬುರಗಿಯಲ್ಲಿ ಬೃಹತ್ ಕಾರ್ಯಕರ್ತರ ಮೆರವಣಿಗೆ ಜರುಗಿತು. ಭಾರತ ಕಮ್ಯುನಿಸ್ಟ್ ಪಕ್ಷದ 25ನೇ ರಾಜ್ಯ ಸಮ್ಮೇಳನದ ನಿಮಿತ್ತವಾಗಿ ಕಲಬುರಗಿ ನಗರದ ಕನ್ನಡ ಭವನದಿಂದ ಅಪ್ಪ ಪಬ್ಲಿಕ್ ಸ್ಕೂಲ್ ಆವರಣದ ಬಸವರಾಜಪ್ಪ ಅಪ್ಪ ಸ್ಮಾರಕ ಭವನದವರೆಗೆ ಬೃಹತ್ ಮೆರವಣಿಗೆ ಜರುಗಿತು. ಈ ಸಂದರ್ಭದಲ್ಲಿ ಸಾಹಿತಿ ರಂಜಾನ್ ದರ್ಗಾ ಮಾತನಾಡಿದರು.
25ನೇ ರಾಜ್ಯ ಸಮ್ಮೇಳನ ಗುಲ್ಬರ್ಗಾದಲ್ಲಿ ನಡೀತಾ ಇರೋದು ಬಹಳ ಒಂದು ನನಗೆ ವೈಯಕ್ತಿಕವಾಗಿ ಕೂಡ ಭಾಳ ಖುಷಿ ಕೊಟ್ಟಿದೆ. ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷದ ಶತಮಾನೋತ್ಸವ ಸಂದರ್ಭದಲ್ಲಿ 25ನೇ ಒಂದು ರಾಜ್ಯ ಸಮ್ಮೇಳನ ಗುಲ್ಬರ್ಗಾದಲ್ಲಿ ನಡೀತಾ ಇದೆ. ವಿವಿಧ ಕಡೆಗಳಿಂದ, ರಾಜ್ಯದ ವಿವಿಧ ಮೂಲೆಗಳಿಂದ ಇವತ್ತು ನಮ್ಮ ಸಂಗಾತಿಗಳು ಬಂದಿದ್ದಾರೆ. ಇಲ್ಲಿಯ ಗ್ರಾಮೀಣ ಪ್ರದೇಶದಿಂದ ಸಂಗಾತಿಗಳು ಬಂದಿದ್ದಾರೆ. ಇವತ್ತು ನಮ್ಮ ದೇಶ ಬಹಳ ಒಂದು ಕಷ್ಟದ ಸ್ಥಿತಿಯಲ್ಲಿದೆ. ಇದನ್ನು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ದೇಶ ಶಾಂತಿಗೆ, ಸೌಹಾರ್ದತೆಗೆ, ಒಂದು ಸಮ್ಮಿಶ್ರ ಸಂಸ್ಕೃತಿಗೆ, ಒಂದು ಬಹುತ್ವ ಸಂಸ್ಕೃತಿಗೆ ಹೆಸರಾದಂಥ ದೇಶದಲ್ಲಿ ಇವತ್ತು ಕೋಮುವಾದ ಬೆಳೀತಾ ಇದೆ. ಇದು ಅತ್ಯಂತ ಅಪಮಾನಕರವಾದದ್ದು. ಪ್ರತಿಯೊಬ್ಬ ಭಾರತೀಯನು ಇದನ್ನು ಅರ್ಥ ಮಾಡ್ಕೋಬೇಕು. ಈ ಅಪಮಾನಕರವಾದ ಸ್ಥಿತಿಯಿಂದ ನಾವು ಹೊರಗೆ ಬರಬೇಕಾಗಿದೆ. ಆದ್ದರಿಂದ ಭಾರತ ಕಮ್ಯುನಿಸ್ಟ್ ಪಕ್ಷ ಇವತ್ತು ಎರಡು ಮುಖ್ಯವಾದಂಥ ಒಂದು ಉದ್ದೇಶಗಳನ್ನು ಇಟ್ಟುಕೊಂಡು ಅದು ಇವತ್ತು ತನ್ನ ಒಂದು ಸಮ್ಮೇಳನವನ್ನು ಆಚರಿಸ್ತಾ ಇದೆ. ಮೊದಲನೇದಾಗಿ ಸಂವಿಧಾನ ರಕ್ಷಣೆ, ಎರಡನೇದಾಗಿ ಸೌಹಾರ್ದದ ರಕ್ಷಣೆ, ಕೋಮು ಸೌಹಾರ್ದದ ರಕ್ಷಣೆ. ಇವೆರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು. ನಾವು ಯಾವಾಗ ಸೌಹಾರ್ದವನ್ನು ಕಳ್ಕೊತೇವೆ, ಅದೇ ಕ್ಷಣದಲ್ಲಿ ನಾವು ನಮ್ಮ ಸಂವಿಧಾನವನ್ನು ಕಳ್ಕೊತೇವೆ. ಯಾವಾಗ ನಾವು ಸಂವಿಧಾನವನ್ನು ಕಳ್ಕೊತೇವೆ, ಈ ದೇಶ ಈ ಒಂದು ತನ್ನ ರೂಪವನ್ನು ಅದು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಸೌಹಾರ್ದ ಮತ್ತು ಸಂವಿಧಾನ ಇವೆರಡೂ ನಮ್ಮ ಕಣ್ಣುಗಳು. ಆದ್ದರಿಂದ ಇದು ಭಾಳ ಮುಖ್ಯವಾದ ಒಂದು ಪ್ರದೇಶದಲ್ಲಿ ಇವತ್ತು ಆಗ್ತಾ ಇದೆ. ಇವತ್ತು ನಮಗೆ ಈ ದೇಶಕ್ಕೆ ಒಂದು ಸೌಹಾರ್ದದ ಸಂದೇಶ ಕೊಟ್ಟಿದ್ದು ಮೊಟ್ಟ ಮೊದಲ ನಗರ ಅಂದರೆ ಅದು ಗುಲ್ಬರ್ಗ ನಗರ. ಇಲ್ಲಿ ಖಾಜಾ ಬಂದ ನವಾಜ್ ಮತ್ತು ಶರಣಬಸಪ್ಪ ಅಪ್ಪ, ಆ ಶರಣಬಸವೇಶ್ವರರು ಮತ್ತು ಖಾಜಾ ಬಂದ ನವಾಜವರು ಈ ಗುಲ್ಬರ್ಗಾದ ಎರಡು ಕಣ್ಣುಗಳಿದ್ದಾಗೆ, ಎರಡು ಸೌಹಾರ್ದದ ಕಣ್ಣುಗಳಿದ್ದಾಗೆ. ಈ ಎರಡು ಕಣ್ಣುಗಳ ದೃಷ್ಟಿ ಒಂದೇ ಇದೆ. ಕಣ್ಣುಗಳು ಎರಡು, ಆದರೆ ದೃಷ್ಟಿ ಒಂದೇ. ಹಿಂದೂ ಮುಸ್ಲಿಂ ಒಂದೇ, ಕೆಳಜಾತಿ ಮೇಲ್ಜಾತಿ ಒಂದೇ, ಬಡವರು ಶ್ರೀಮಂತರು ಒಂದೇ, ಹೆಣ್ಣು ಗಂಡು ಒಂದೇ ಅನ್ನುವಂಥ ಬಹುದೊಡ್ಡ ಸಂದೇಶವನ್ನು ಇವತ್ತು ನಮಗೆ ಸೂಫಿ ಸಂತರು ಮತ್ತು ನಮ್ಮ ಶರಣರು ಈ ದೇಶಕ್ಕೆ, ಈ ನಾಡಿಗೆ ಇವತ್ತು ಅವರು ತಮ್ಮ ಕೃತಿಯ ಮೂಲಕ, ತಮ್ಮ ಬದುಕಿನ ಮೂಲಕ ಅವರು ತೋರಿಸ್ಕೊಟ್ಟಿದ್ದಾರೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.